ಇಷ್ಟು ಲಘು ಮದ್ವೆ ಮಾಡ್ಕೋಬಾರ್ದಿತ್ತು ನೋಡಿ ನಾನು. ಹಾಂ, ಸಿಕ್ಕಾಕೊಂಡಂಗೆ ಆಗ್ಬಿಟ್ಟೈತಿ. ಕಟ್ಟಿ ಹಾಕ್ಯಾರೇನ ನನಗೆ ಹಂಗಾಗೈತಿ. ಹಾಂ, ಮದುವೆ ಮಾಡ್ಕೊಂಡೆ, ನಮ್ಮ ಅವ್ವಾಗ ಆರಾಮಿಲ್ಲ ಅಂತೇಳಿ ನಮ್ಮ ಅವ್ವ ಮದುವೆ ಮಾಡಿ ನನಗೆ ಸಿಗೀಸಿ ಹೋಗ್ಬಿಟ್ಲ. ಎಲ್ಲ ದುಡ್ದಿದ್ ರೊಕ್ಕ ಇವ್ರ ಹೆಣಕ್ಕ ಬಡಿಯೋದಾಗೈತೆ ನೋಡಿ. ಅಪ್ಪ ದೇವ್ರ, ಮ್ಯಾಗ ಕರ್ಕೊಪ್ಪ ನನಗೂ ಲಗುನ.
ಕಾಕಾರ.
ಏನಪ್ಪಾ?
ಬರ್ರಿ ಕಾಕಾರ ಇಲ್ಲಿ ಸ್ವಲ್ಪ.
ಏನಪ್ಪಾ ಸುನೀಲ? ಏನಪ್ಪಾ ಸುನೀಲ?
ಅದ ರೀ ಕಾಕಾರ, ಸ್ವಲ್ಪ ಗಾಡಿ ಚಾವಿ ಬೇಕಾಗಿತ್ರಿ.
ಅಂದ್ರ ಮಂದಿ ಗಾಡಿ ಕೇಳಾಕ ಸ್ವಲ್ಪ ನಾಚಿಕೆ ಬರುದಿಲ್ಲ ಅಲ್ವಾ? ಏನ್ ಗಾಡಿ ಕೇಳ್ತೀರಾ, ನಾವು ಕೊಡ್ತೇವಿ ಬರ್ರಂತೆ ಅಡ್ಡಾಡಿ ಅಲ್ಲಿ ಇಲ್ಲೇ ತಂದಿಟ್ಟು ಬಿಡುದು. ಪೆಟ್ರೋಲ್ ಹಾಕ್ಸುದಿಲ್ಲ ಏನಿಲ್ಲ. ನಾವೇನಪ್ಪ ಆಜು ಬಾಜು ಇರೋರ ಅಂತೇಳಿ ಕೊಡ್ತೇವೆ ಆ ಗಾಡಿ. ಹಾ, ಬಂದು ಕೇಳಾಕ ಸ್ವಲ್ಪ ನಾಚಿಕೆ ಬರುದು.
ಇಲ್ರಿ ಕಾಕಾರ, ಇಲ್ಲೇ ಮಾರ್ಕೆಟಿಗೆ ಹೋಗಿ ಬಂದ್ ಬಿಡ್ತೇನ್ರಿ.
ಇಲ್ಲದ ಏನಾಗೈತೆ ಹೇಳ ಸುನೀಲ, ನಿನ್ನೆದ ಗಾಡಿ ಪ್ಲಗ್ ಕೆಟ್ಟಿತ್ತ ಅದ.
ಹಾಂ ಹಾಂ.
ಅದ ಗ್ಯಾರೇಜ್ನಾಗ ಬಿಟ್ಟು ಬಂದೇನಪ್ಪ. ಅದ್ರ ಅವನದ ಅದಕ್ಕೆ ಇಲ್ಲಾಂದ್ರೆ ಇದ್ದಿದ್ರೆ ಕೊಡ್ತಿದ್ನಿಲ್ಲ, ಯಾವಾಗಾರ ಇಲ್ಲ ಅಂತಂದೆ ನಾ ಗಾಡಿ ನಾನು.
ಹಾಂ, ಇಲ್ಲ ಬಿಡ್ರಿ, ಹಂಗೇನು ಅಂದಿಲ್ಲ, ಇಲ್ಲ ಬಿಡ್ರಿ.
ಕೊಟ್ಟೇನಿಲ್ಲ. ಅದ ಇದ್ದಿದ್ರೆ ಕೊಡ್ತಿದ್ದೆ. ನಿನ್ನೆ ನಾನು ಬಸ್ಸಿಗೆ ಬಂದೇನು ಗ್ಯಾರೇಜಿಗೆ ಬಿಟ್ಟು.
ಅಯ್ಯೋ.
ಹಿಂಗಾಗೈತೆ ನೋಡು.
ಏ ಅಪ್ಪ, ಇಲ್ಲೇ ಬಾಜುನ ಐತ್ ಬೈಕ್, ಒಂದ್ ರೌಂಡ್ ಹೋಗಿ ಬಂದಿನ ಬೆಳಗ್ಗೆ. ಎಷ್ಟು ಸುಳ್ಳಾಳತ್ಯಪ್ಪ ನೀನ? ಗ್ಯಾರೇಜ್ ಬಿಟ್ಟು ಬಂದಿನ ಅಂತೇಳಿ ಚಾಯ್ ಕೊಟ್ ಕಳ್ಸ ಹೋಗ್ಕಾನ.
ಅಮಾವಾಸ್ಯೆ ಗುಟ್ಟಿ ಸೊಳೆ ಮಗನ.
ಏನ್ರಿ ಕಾಕಾರ, ನೀವು ಇದ್ರು ಇಲ್ಲ ಅನ್ನತ್ತೀರಲ್ರಿ ಗಾಡಿ? ನಿಮ್ಮ ಮಗ ಹೇಳತ್ತಾನ ಬಾಜು ಹಚ್ಚಾನ ಅಂತೇಳಿ.
ನನಗ ನೆನಪ ಇಲ್ಲೋ ಅದ. ನಾ ನಿನ್ನೆ ಸ್ವಲ್ಪ ಎಣ್ಣೆ ಹೊಡೆದು ಬಂದಿದ್ದೆ ಅಲ್ಲ, ನಶೆ ಒಳಗ ಮರ್ತ ಬಿಟ್ಟೆ. ನಾ ಗ್ಯಾರೇಜಿಗೆ ಬಿಟ್ಟು ಬಂದೇನ ಅನ್ಕೊಂಡೆ ನಾನು.
ಹಾಂ, ಇರ್ಲಿ ಕೊಡ್ರಿ ಚಾವಿ.
ಆಯ್ತಂತ ತಡಿ ಕೊಡ್ತೇನೆ.
ಹೋಗಿ ಬರ್ತೇನೆ ತಗೋರಿ.
ನೋಡ್ಕೊಂಡು ಹೋಗು ಗಾಡಿ ಸಾವ್ಕಾಸ ಸ್ವಲ್ಪ.
ಹಾಂ ಹಾಂ, ಆಯ್ತು ರೀ.
30 ರೂಪಾಯಿ ಪೆಟ್ರೋಲ್ ಹಾಕಿಸ್.
50 ರೂಪಾಯಿ ಹಾಕಿಸ್ತೇನೆ ತಗೋರಿ.
ಲಘು ಬಾ.
ಹಾಂ, ಬರ್ತೇನೆ ತಗೋರಿ.
ನನಗೂ ಬೇಕು ಗಾಡಿ. ಬಡ್ಸಿ ಮಗನ.
ಏ ಅಪ್ಪ, ಎದಕ್?
ರೀ, ಅಯ್ಯೋ, ಅಯ್ಯ ರೀ, ಯಾಕೆ ಹೊಡಕತ್ತೀರಿ ಹಂಗ ಬೆಲ್ಟಿಂದ?
ಕೊಡ್ತಾನ ನೋಡು ಮಸಡಿಗೆ.
ಅಪ್ಪ, ಎತ್ ಕೊಡ್ಯಾಕತ್ತಿ.
ಅಯ್ಯೋ,
ಹಾ, ಮಂದಿ ಸಲುವಾಗಿ ತಂದೇವ್ ಗಾಡಿ, ನನ್ ಸಲುವಾಗಿ ತಂದೇವಿಲ್ಲ.
ಅಲ್ರಿ, ನಿಮ್ ಸಲುವಾಗಿ ತಾರಿ ಮಗ ಯಾಕೆ ಹಂಗ ಹೊಡಕತ್ತೀರಿ?
ಅಲ್ಲ, ಬಾಜು ಮನಿ ಹುಡುಗ ಬಂದಾನ, ಗಾಡಿ ಕೇಳಾಕತ್ತಾನ, ಇಲ್ಲ ಅಂತೇಳಿ ಏನಾರ ಹೇಳಿ ಕಳ್ಸಾಕತ್ತೇನಿ. ಐತ್ ನೋಡಪ್ಪ, ಅಲ್ಲಿ ಬಾಜು ಹಚ್ಚಿ ಅವನ್ನಾಕತ್ತಾನಿವ.
ಅಲ್ರಿ, ಅವ್ರ ಬಾಜುದವ್ರಿಗೆ ಏನ್ ಹೇಳಿ ಕಳ್ಸ್ಬೇಕು ನೀವು? ಅದನ್ ಬಿಟ್ಟು ಮಗು ಹಿಂಗ್ ಹೊಡಿತಾರ?
ಈಗ ಕೇಳಾಕ್ ಬಂದ್ರೆ ಇಲ್ಲ ಅನ್ನಕ್ ಬರ್ತೈತ?
ಇನ್ನೊಮ್ಮೆ ಇದ್ದ ಡೈರೆಕ್ಟ್ ಆಗಿ ಹೇಳ್ಬಿಡ್ರಿ, ನಾ ಗಾಡಿ ಕೊಡಂಗಿಲ್ಲ ಅಂತ ಹೇಳಿ. ನೀವ್ ಅಲ್ಲಿ ಗಾಡಿ ಕೊಡುದು, ಇಲ್ಲಿ ಮಗು ಹೊಡೋದು, ಏನಿದೆ ನಿಮ್ದು?
ನೀ ನೋಡಿಲ್ಲ ಇಲ್ಲಿ ಏನಾಗೈತೆ ಅಂತೇಳಿ ಹರ್ಕೊಳಕ್ ಹೋಗ್ಬೇಡ ಅಂತೇಳಿ.
ಏ, ನನ್ಗೆಲ್ಲ ಕಿವಿ ಕೇಳೈತಿ ಆತು. ಇದಿರ್ಲೆ ಹೊಡೆದ್ರೆ ನಾನು ಹೆಂಗಿರ್ತೈತಿ ನಿಮ್ಗೆ ವಾಪಸ್?
ಬಡಿಸಿ ಮಗನ. ಹಾ, ನನಗ್ ಹೊಡಿತೀನಿ.
ಹಾ, ಮತ್ತ ಆ ಹುಡುಗ ಹೊಡಿತಿಲ್ಲ ಸಣ್ಣ ಹುಡುಗಗ? ಇಷ್ಟು ದೊಡ್ಡವಾಗಿರಿ ಗೊತ್ತಲ್ಲ ನಿಮ್ಗೆ, ಎದಿರ್ಲೆ ಹೊಡಿಬೇಕು ಬಿಡ್ಬೇಕಂದ.
ನಡಿ ಒಳಗ, ಏನ್ ಕೆಲಸ ಮಾಡ್ಬೇಕು ಮಾಡೋಗಲ್ಲಿ.
ಇದ ಲಾಸ್ಟ್ ನೋಡ್ರಿ, ಮಗನ್ ಮ್ಯಾಗ ಏನ್ರ ಕೈ ಮಾಡಿದ್ರೆ ಸರಿ ಇರಂಗಿಲ್ಲ ಮತ್ತ.
ನಡಕ್ ನಡಕ ಮಾತಾಡ್ತಾನ ಬಡಿಸಿ ಮಗನ ಅದೊಂದು.
ನಡಿಯೋ ನೀನು ಒಳಗ.
ಗಾಡಿ ಏನು ಮಂದಿ ಸಲುವಾಗಿ ತಂದೀವ, ನಮ್ ಸಲುವಾಗಿ ತಂದೀವಿ? ಅವ್ ಬಂದ್ ಬಂದ್ ಕೇಳ್ತಾನ ಅವ, ಎಲ್ಲಾರ ಹೋಗಾಕತ್ರ, ಅಂಗಡಿಗೆ ಹೋಗಾಕತ್ರು, ಎಲ್ಲಾರ ಹೋಗಾಕತ್ರು, ಕಾಕಾರ ಗಾಡಿ ಕೊಡ್ರಿ, ಕಾಕಾರ ಗಾಡಿ ಕೊಡ್ರಿ ಅಂತಾನವ.
ಇಲ್ಲಿ ನೋಡ್ರಿ, ನೀವು ಸುತ್ತಿ ಬಳಸಿ ಹೇಳ್ಬಾರ್ದು. ನಾ ಗಾಡಿ ಕೊಡಂಗಿಲ್ಪ ಅಂತ ಡೈರೆಕ್ಟ್ ಹೇಳ್ಬೇಕ. ತಗೋರಿ. ಅದೆಲ್ಲ ಬಿಡ್ರಿ, ನೀರ್ ಕುಡೀರಿ. ಐ, ಎಷ್ಟ್ ಸೊಕ್ಕೈತ್ರಿ ನಿಮ್ಗ, ಕುಡಿ ನೀರ್ ಚಲ್ತೀರಲ್ಲ.
ಹೌದ, ಸೊಕ್ಕ ಐತ್ ನನಗ, ಬಾಳ ಐತಿ ಮುಗಳಾಗ ಬಾಳ ಸೊಕ್ಕ ಐತ್ ನನಗ. ಹಾ, ಮಗನ ಮುಂದೆ ಯಾರ ಹೊಡಿತಾನಂತಾರ ಗಂಡಗ? ಹಾ.
ಮಗಗ್ ಯಾರ ಹಂಗ ಹೊಡಿತಾರ? ಬೆಲ್ಟಿಲ ಹೊಡಿತಾರ ಮಗಗ್ ಯಾರ?
ಹೌದು, ಮತ್ ಹೊಡ್ಯಾವನ.
ನೀವ್ ಹೊಡೆದದ್ದು ಬಸಾಲ್ ಬಿದ್ದು ಅದನ್ನ ದವಾಖಾನಿ ಕರ್ಕೊಂಡೋಗಿ ಆ ದವಾಖಾನಿ ರೊಕ್ಕನ ನಾವ ಕೊಡ್ಬೇಕ, ಆದ್ರ ನೆನಪೈತಿಲ್ಲೋ?
ನೀ ಬಾಳ ನಿಗರ್ಯಾಡಕ್ ಹೋಗ್ಬೇಡ. ಹಾ, ಮಾಡ್ಕೊಂಡ್ ಅಡ್ಡಾಡ್ತಾರ ಅಂತೇಳಿ ನಾನು ನಿನಗೆ ಹೆದರ್ತೇನಿ. ಹಾ, ಇಲ್ಲಾಂದ್ರ ನಿನಗ ಒಂದ್ ಕೈ ತೋರಿಸ್ತಿದ್ದೆ ನಿನಗ.
ಆಯ್ತ್ ತಗೋರಿ, ನಾ ನಿಮ್ಗೆ ಹಂಗ ಅಂದಿದ್ದೆ ತಪ್ಪಾತು, ಸಾರಿ ಆತ.
ಇವತ್ತ ನೀ ಅಂದಿದ್ ಕೇಳಿ ಅವ ಅಂತ ನಾಳೆ.
ಇಲ್ರಿ, ಇನ್ನೊಮ್ಮಿದ್ದ ಮಗನ್ ಮುಂದ ಏನ್ ಅನ್ನಂಗಿಲ್ಲ. ಏನ್ರಿ ಆರಾಮದಿರಿ ಅಂತ ಚಂದಾಗ ಹಿಂಗ್ ಮುದ್ ಮುದ್ ಮಾತಾಡ್ಸ್ತೇನೆ ಆತ.
ಸ್ವಲ್ಪ ಇಲ್ಲೇ ಊರಾಗ ಹೋಗ್ಬರ್ತೇನಿ, ಆ ಟೇಲರ್ ಕಡೆ ಹೋಗ್ಬರ್ತೇನೆ ಸ್ವಲ್ಪ. 2 ವಾರ ಆತವಂಗ ಅರ್ಬಿ ಹೊಲ್ಯಾಕ ಕೊಟ್ಟ, ಇನ್ನೂ ಮಠ ಕೊಡಾಕತ್ತಿಲ್ಲ.
ಹೋಗ್.
2 ದಿನ ಬಿಟ್ಟು ಊರಾಗ ಮದ್ವೆ ಐತಿ, ಏನ್ ಹಾಕೊಂಡ್ ಹೋಗ್ಲಿಲ್ಲ ನಾ ಮದ್ವ್ಯಾಗ.
ಹಾ, ಇದೆಲ್ಲ ದೊಡ್ಡ ಸ್ಥಿತಿನ ಅವ್ರ ಮುಂದ್ ತೋರ್ಸ್ಬೇಕ, ಮನ್ಯಾಗ ಹೆಂಡತಿ ಮಕ್ಳ ಮುಂದಲ್ಲ. ಹೋಗ್ರಿ, ಅವ್ರಿಗೆ ಹೇಳಿ ತಗೊಂಬರ್ರಿ ಬಟ್ಟಿನ. ನನಗೆ ಹೇಳಕ್ ಬಂದಾನ ಇಲ್ಲಿ.
ಹೋಗ್ ಅಡ್ಗಿ ಮಾಡೋಕ್.
ನೋಡ್ಕೊಂಡ್ ಹೋಗ್ರಿ.
ನೋಡ್ಕೊಂಡ ಹೊಕ್ಕೇನ್ ತಗೋ. ನಿನ್ನಂಗ ಕಣ್ಣದಾವ ಅಂತ ಮಾಡಿ ಏನ ಕಾಣುದಿಲ್ಲ, ಅರ್ಧ ಮರ್ಧ ಹಂಗ್ ಮಾಡಿ.
ಕಣ್ ನೋಡೆ ಮದುವೆ ಆಗಿ ನನ್ಗೇನ್ ಗೊತ್ತಿಲ್ಲೇನ? ದೊಡ್ಡ ದೊಡ್ಡ ಮಾತಾಡ್ತಾನ.
ಅಯ್ಯೋ, ಇದ್ರ ರೌನ್ ಇದ್ರ ಜಾರನ ಇದಾಗತ್ತಿಲ್ಲ ನೋಡಿದ್ರ.
ಮತ್ ಬಂದಿಪ್ಪ? ಬರಬೇಕಲ್ಲಪ್ಪ, ಅರ್ಬಿ ಕೊಟ್ಟೇನಿ. ಹಾ.